ದಲಿತ ಯುವಕನಿಗೆ ಕ್ಷೌರ ಮಾಡಲು ನಿರಾಕರಿಸಿ ಕತ್ತರಿಯಿಂದ ಆ ಯುವಕನನ್ನು ಕೊಲೆ ಮಾಡಿದ ಘಟನೆಯನ್ನು ಖಂಡಿಸಿ ಜನಪರ ಸಂಘಟನೆಗಳು ಹಾಗೂ ದಲಿತ ಸಂಘಟನೆಗಳು ಸೆಪ್ಟೆಂಬರ್ ಹದಿನೇಳು ಮತ್ತು ಹದಿನೆಂಟರಂದು ಎರಡು ದಿನಗಳ ಕಾಲ ಸಂಗನಹಾಳ ಚಲೋ ನಡೆಸುತ್ತಿವೆ. ಕೊಪ್ಪಳ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಬೃಹತ್ ಸಭೆ ನಡೆಸಿ ಪಾದಯಾತ್ರೆಗೆ ಚಾಲನೆ ನೀಡಲಾಯಿತು. ಈ ಪಾದಯಾತ್ರೆಯು ಸೆಪ್ಟೆಂಬರ್ ಹದಿನೆಂಟರ ಸಂಜೆ ಸಂಗನಹಾಳ ಗ್ರಾಮಕ್ಕೆ ತಲುಪಿ ಅಲ್ಲಿ ಸೌಹಾರ್ದ ಸಭೆ ನಡೆಸಲಿದೆ.
ಅಣ್ಣ ಬಸವಣ್ಣ ಕನಕದಾಸರು. ಕುಲ ಕುಲ ಕುಲವೆಂದು ಕುದಿಬೇಡಿ ಎಂದರು ಅಣ್ಣ ಬಸವಣ್ಣ ಕನಕದಾಸರು. ಭೀಮ ಬಂದು ಕಾನೂನು ಬರೆದರು, ದೌರ್ಜನ್ಯ ಬಿಟ್ಟಿಲ್ಲ ಜಾತಿವಾದಿಗಳು. ಭೀಮ ಬಂದು ಕಾನೂನು ಬರೆದರು, ದೌರ್ಜನ್ಯ ಬಿಟ್ಟಿಲ್ಲ ಜಾತಿವಾದಿಗಳು. ಸೋಸಿ ಹೋದನೆಲ್ಲ ಶೋಷಿತ ಜನರೇ, ರೋಡಿಗಿಳಿಯುತ್ತಾರೆ ಎದುರು ಬದರು. ಕೊಪ್ಪಳ ರೈತರು ಬಿಸಿಲ ನಾಡು, ಅತ್ಯಾಚಾರ ಕೊಲೆ ಎದ್ದು ನೋಡು. ಕೊಪ್ಪಳ ರೈತರು ಬಿಸಿಲ ನಾಡು, ಅತ್ಯಾಚಾರ ಕೊಲೆ ಎದ್ದು ನೋಡು. ಹೋಟೆಲು ಕಟಿಂಗು ಗುಡಿಗೆ ಹೋದರು, ಪ್ರೀತಿ ಮಾಡಿದರೆ ಕೊಲ್ತಾರೆ ನೋಡು.
ಯಾಕೆ ಈ ಥರದ ಒಂದು ಮನೋವೃತ್ತಿ ಈ ಹತ್ತು ವರ್ಷಗಳಲ್ಲಿ ವಿಪರೀ ವಿಪರೀತವಾಗಿರುವುದಕ್ಕೆ ಕಾರಣವನ್ನು ಕೂಡ ನಾವು ಕಂಡುಕೊಳ್ಬೇಕಾಗಿದೆ. ಇತ್ತೀಚಿನ ಹತ್ತು ವರ್ಷಗಳಲ್ಲಿ ಇವು ಜಾಸ್ತಿಯಾಗಿವೆ. ಅದಕ್ಕೆ ಭಾರತದ ಒಟ್ಟು ರಾಜಕಾರಣವೂ ಕೂಡ ಕಾರಣವಾಗಿದೆ ಅಂತ ನಾನು ಭಾವಿಸಿಕೊಂಡಿದ್ದೇನೆ. ಯಾಕೆಂದ್ರೆ ನಮ್ಮನ್ನು ಪುರಾಣ ಯುಗಕ್ಕೆ ಕರೆದೊಯ್ತಾ ಇದ್ದಾರೆ, ಆಧುನಿಕತೆಯ ಕಡೆಗೆ ನಮ್ಮನ್ನು ಕರೆದೊಯ್ತಾ ಇಲ್ಲ, ವೈಚಾರಿಕತೆಯ ಕಡೆಗೆ ಕರೆದೊಯ್ತಾ ಇಲ್ಲ, ನಮ್ಮನ್ನು ನಮ್ಮನ್ನು ಸಾಂಪ್ರದಾಯಿಕತೆಯ ಕಡೆಗೆ ಕರೆದೊಯ್ತಾ ಇರುವುದರಿಂದ ಈ ಸಾಂಪ್ರದಾಯಿಕ ಮನೋಧರ್ಮವಂತೂ ಹಳ್ಳಿಗಳಲ್ಲಿ ತುಂಬಿ ತುಳುಕ್ತಾ ಇದೆ. ಮೂಢನಂಬಿಕೆ ಇದೆ, ಅತಿ ದೈವವಾದವಿದೆ, ಜಾತಿ ಪದ್ಧತಿ ಇದೆ, ಅಸ್ಪೃಶ್ಯತೆ ಇಡೀ ಭಾರತದಲ್ಲಿದೆ, ಕರ್ನಾಟಕದಲ್ಲಿದೆ. ಅದರಲ್ಲಿ ನಮ್ಮ ಕೊಪ್ಪಳ ಮತ್ತು ರಾಯಚೂರು ಜಿಲ್ಲೆಯಲ್ಲಿ ಅತಿ ಹೆಚ್ಚು ಇರುವುದನ್ನು ನಾವು ಕಾಣ್ತಾ ಇದ್ದೇವೆ. ನಾವು ಇಲ್ಲಿ ಜಾಗೃತವಾಗಬೇಕಾದಂತಹ ಅಗತ್ಯ ಇದೆ. ನಮ್ಮ ಕಷ್ಟ ಕಾರ್ಪಣ್ಯಗಳು ಏನೇ ಇದ್ರೂ ಕೂಡ ನಮ್ಮ ಮಕ್ಕಳನ್ನು ಓದಿಸುವ ಕಡೆಗೆ ನಮ್ಮ ಒಂದು ದೃಷ್ಟಿಕೋನ ಹರಿಯಬೇಕಾಗಿರ್ತಕ್ಕಂಥ ಅಗತ್ಯ ಇದೆ. ಸಂಗನಾಳ್ ಗ್ರಾಮದಲ್ಲಿ ಇತ್ತೀಚೆಗೆ ಕಟಿಂಗ್ ಮಾಡ್ತಕ್ಕಂತಹ ಒಬ್ಬ ವ್ಯಕ್ತಿಯ ತಪ್ಪು ನಡತೆಯಿಂದ ಈ ಎಲ್ಲ ಸಮಸ್ಯೆ ಉಂಟಾಗಿದೆ. ಕಟಿಂಗ್ ಮಾಡಿಸ್ಕೊಳ್ಳಿಕ್ಕೆ ಒಬ್ಬ ಯುವಕ, ದಲಿತ ಯುವಕ ಅಲ್ಲಿಗೆ ಹೋದ. ಅವನಿಗೆ ಒಂದು ಮೂಢನಂಬಿಕೆ, ಬೇರೆ ಜಾತಿಯವರು ಬಂದರೆ ತನಗೆ ಆ ಹೆಚ್ಚಿನ ಗಿರಾಕಿಗಳು ಬರ್ತವೆ ಅನ್ನುವಂತಹ ಒಂದು ಮೂಢನಂಬಿಕೆಯನ್ನು ಆ ಕಟಿಂಗ್ ಮಾಡ್ತಕ್ಕಂತಹ ವ್ಯಕ್ತಿ ಹೊಂದಿದ್ದ. ಇನ್ನು ಕೆಲವರು ಏನ್ ಹೇಳ್ತಾರೆ ಅಂತಂದ್ರೆ, ಈ ಕಟಿಂಗ್ ಮಾಡಿಸ್ಕೊಳ್ತಕ್ಕಂತಹ ಯುವಕರು ಸರಿಯಾದ ರೀತಿಯಿಂದ ಹಣವನ್ನು ಕೊಡ್ತಾ ಇಲ್ಲ ಅನ್ನುವಂತಹ ಒಂದು ಆರೋಪವೂ ಕೂಡ ಕೇಳಿ ಬಂದಿದೆ. ಅದೇನೇ ಇದ್ರೂ ಕೂಡ ಮಾತುಕತೆಯ ಮೂಲಕ ಬಗೆಹರಿಸಿಕೊಳ್ಳಬೇಕೇ ಹೊರತು ಕೊಲೆಯ ಮಟ್ಟಕ್ಕೆ ಇಳಿಯುವಂತಹ ಈ ದುಷ್ಕೃತ್ಯ ಖಂಡಿತವಾಗಿಯೂ ಕೂಡ ನಡೆಯಬಾರದಾಗಿತ್ತು. ನಡೆದು ಹೋಗಿರ್ತಕ್ಕಂತಹ ಈ ಘಟನೆ ಒಂದು ನಾವು ಕಾರಣವನ್ನಾಗಿ ಮಾಡಿಕೊಂಡು ಕೊಪ್ಪಳ ಜಿಲ್ಲೆಯಲ್ಲಿ ಕನಕಗಿರಿ ಭಾಗದಲ್ಲಿ ಈ ದೌರ್ಜನ್ಯಗಳು ಇನ್ನೂ ಹೆಚ್ಚು. ಒಂದು ಚಿಕ್ಕ ಮಗು ಮಿಯಾಪುರ ಅಂತ ಕಾಣ್ತದೆ. ಮಿಯಾಪುರ ಗ್ರಾಮದಲ್ಲಿ ದೇವಾಲಯದಲ್ಲಿ ಪ್ರವೇಶ ಮಾಡಿದ ಚಿಕ್ಕ ದಲಿತ ಮಗುವಿನ ತಂದೆ ತಾಯಿಗಳಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ಹಾಕಿದಂತಹ ಪ್ರಕರಣ ನಮ್ಮ ಕೊಪ್ಪಳ ಜಿಲ್ಲೆ ನಮಗೆಲ್ಲ ನಾಚಿಕೆಗೇಡಿನ ಒಂದು ಸಂಗತಿ ಅಂತ ನಾನು ಭಾವಿಸ್ತೇನೆ. ಈ ದಿಸೆಯಲ್ಲಿ ಇಲ್ಲಿಯ ಮಠಪೀಠಗಳು ಕೂಡ ಕಾರ್ಯವನ್ನು ಮಾಡಬೇಕು ಅನ್ನುವಂತ ಗಮನವನ್ನು ಹೋರಾಟಗಾರರು ತಮ್ಮ ಹಾಡುಗಳಲ್ಲಿ ಸೆಳೆದಿರ್ತಕ್ಕಂಥದ್ದು ಸೂಕ್ತ. ನಮ್ಮ ಎಲ್ಲ ಹೋರಾಟಗಾರರು ಕೂಡ ಇಲ್ಲಿ ಕೊಪ್ಪಳದ ಗವಿಮಠದ ಸ್ವಾಮಿಗಳಿಗೆ ಒಂದು ಕರಪತ್ರವನ್ನು ಕೊಟ್ಟು ಅವರಿಗೂ ಕೂಡ ಬರಲಿಕ್ಕೆ ವಿನಂತಿಯನ್ನು ಮಾಡಿಕೊಂಡಿದ್ರು. ಅವರು ಬರ್ತಾರೋ ಅಥವಾ ಸಂಗನಾಳಿಗೆ ಬರ್ತಾರೋ ಗೊತ್ತಿಲ್ಲ ನನ್ಗೆ. ಅಂತೂ ಧಾರ್ಮಿಕ ಜನರಲ್ಲಿ ಇರ್ತಕ್ಕಂತಹ ಒಂದು ಭಾವನಾವಾದದಿಂದ, ಜಾತಿವಾದದಿಂದ ಸಾವಿರಾರು ವರ್ಷಗಳ ವೈದಿಕ ಶಾಸ್ತ್ರಗಳ ಒಂದು ಪ್ರಭಾವದಿಂದ, ಮನುಶಾಸ್ತ್ರದಿಂದ ಜನರಲ್ಲಿ, ಎರಡೂ ಕಡೆಯ ಜನರಲ್ಲಿ ಮೂಢನಂಬಿಕೆ ಇದೆ. ಮೇಲ್ವರ್ಗದವರಲ್ಲಿ ತಾವು ಮೇಲು ಎನ್ನುವಂತಹ ಭಾವನೆ, ಕೆಳವರ್ಗದಲ್ಲಿ ಇರ್ತಕ್ಕಂಥ ಜನರಿಗೆ ತಾವು ಕೀಳು ಎನ್ನುವಂತಹ ಭಾವನೆ, ಈ ಎರಡೂ ಭಾವನೆಯು ಹೋಗಿ ಸಮಾನತೆಯ ಭಾವ ಮೂಡಬೇಕಾಗಿದೆ. ಅದನ್ನು ಕಾನೂನು ಕಟ್ಟಡಗಳ ಮೂಲಕವೂ ತರಬೇಕು. ನಾವು ಕೊಪ್ಪಳ ಜಿಲ್ಲಾಧಿಕಾರಿಗಳ ಆಯ್ತು ಮುಗಿಸ್ತೇನೆ. ಕೊಪ್ಪಳ ಜಿಲ್ಲಾಧಿಕಾರಿಗಳಿಗೆ ನಾವು ಒಂದು ವಿನಂತಿ ಮಾಡಿದ್ದೀವಿ. ಕೊಪ್ಪಳದಲ್ಲಿ ಅನೇಕ ಲೇಖಕರಿದ್ದಾರೆ, ವಿಚಾರವಂತರಿದ್ದಾರೆ, ಹೋರಾಟಗಾರರಿದ್ದಾರೆ. ಇಂಥ ದೌರ್ಜನ್ಯ ನಡೆದಂತಹ ಸ್ಥಳಕ್ಕೆ ಅವರೆಲ್ಲರನ್ನೂ ಕರ್ಕೊಂಡು ಹೋಗಿ ವೈಚಾರಿಕವಾಗಿ ಜನರನ್ನು ಜಾಗೃತಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಮಾನ್ಯ ಜಿಲ್ಲಾಧಿಕಾರಿಗಳು ಕೊಪ್ಪಳ ಅವರಿಗೆ ನಾವು ಸೂಚನೆ ಮಾಡಿದ್ವಿ. ಮತ್ತು ಈಗಲೂ ಕೂಡ ಅಂತಹ ಒಂದು ಸೂಚನೆಯನ್ನು ತಮ್ಮೆಲ್ಲರ ಪರವಾಗಿ ನಾನು ಮಾಡ್ತಾ ನನ್ನ ಮಾತುಗಳನ್ನು ನಿಲ್ಲಿಸ್ತಾ ಇದ್ದೇನೆ. ನಮಸ್ಕಾರ.